ಕಟಾರಿಯ ಮಸ್ತಕ ವ್ಯಾಘಾತಂ
Hello, hi, ನಮಸ್ತೆ friends and welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಯೋಗ ಮುಗಿಸಿ ಬಂದು ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂಥೇಳಿ. ಇವತ್ತು ಫ್ರೈಡೇ ಫ್ರೈಡೇ ನಾನಿವತ್ತು ರಜೆ ತೆಗೆದಿದ್ದೀನಿ ಆಫೀಸಿಗೆ, ನಮಗೊಂದು ಫಂಕ್ಷನ್ಗೆ ಹೋಗಲಿಕ್ಕಿದೆ, ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ಸ್ಲೋ ಮಾರ್ನಿಂಗಲ್ಲಿ ಆ ಮೂಡಲ್ಲಿದ್ದೀವಿ. ಆದರೆ ಹಸ್ಬೆಂಡ್ ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಭಯಂಕರ ಡ್ಯೂಟಿಯಲ್ಲಿದ್ದಾರೆ ಇವತ್ತು. ಇವತ್ತು ಅವ್ರದ್ದು ಡ್ಯೂಟಿ. ಈ ಮಣ್ಣಿನ ಪಾತ್ರೆಗಳನ್ನು ತಂದಿದ್ರು ಬಳ್ಳಮಂಜ ಷಷ್ಠಿಗೆ ಹೋಗಿ. ಅಲ್ಲಿ ಒಳ್ಳೆ ಈ ತೋಟತಡಿಯಲ್ಲಿ ಇದನ್ನು ಮಾಡುವಂಥದ್ದು ಮಾಡುವಂಥದ್ದು ಅವರೇ ಅಲ್ಲ, ಮನೆಯಲ್ಲೆಲ್ಲ ಅವರ ಮನೆಯಲ್ಲೇ ತಯಾರಿಸುವಂಥದ್ದು.
ಮನೆಯಲ್ಲಿ ಮನೆಯಲ್ಲೇ ತಯಾರಿಸಿ.
ಸೊ ತುಂಬ ಒಳ್ಳೆ ಪಾತ್ರೆಗಳು ಸಿಗುತ್ತೆ. ತುಂಬ ಮಂದಿ ನನಗೆ ಕೇಳ್ತಾ ಇರ್ತೀರ ಮಣ್ಣಿನ ಪಾತ್ರೆ ಎಲ್ಲ ಎಲ್ಲಿಂದ ತರ್ತೀರಾ ಅಂತೇಳಿ. ನಾವು ಲಾಸ್ಟ್ ಟೈಮ್ ಮಂಗಳೂರಿಂದ ತಂದದಲ್ಲ, ಮಂಗಳೂರಿಂದ ತಂದದ್ದು.
ಹ್ಮ್
ಒಂದು ಸರ್ತಿ ನಾವು ಪಿಲಿಕುಲ ಇದು ಎಕ್ಸಿಬಿಷನ್ ಇರುತ್ತೆ ಅಲ್ಲಿ, ಹಳೆ ಕಾಲದ ವಸ್ತುಗಳೆಲ್ಲ ಇಡ್ತಾರೆ ಸೇಲಿಗೆಲ್ಲ. ಸೊ ಅಲ್ಲಿಂದ ತಂದಿರುವಂಥದ್ದು, ಅದು ಸಹ ಒಳ್ಳೆದಿತ್ತು. ನಂತರ ಮಂಗಳೂರಿಂದ ತಂದಿರುವಂಥದ್ದು, ಕದ್ರಿ ಅಲ್ಲ, ಕದ್ರಿಯಿಂದ ತಂದಿರುವಂಥದ್ದು.
ಕತ್ರಿ ಕತ್ರಿ
ಈ ಸರ್ತಿ ನಾವು ತೋಟತಡಿ, ನಮಗೇನೆ ಗೊತ್ತಿರಲಿಲ್ಲ ನಮ್ಮ ಊರಲ್ಲೇ ಮಾಡ್ತಾರೆ ಅಂತೇಳಿ, ನಮಗೇನೆ ಗೊತ್ತಿರಲಿಲ್ಲ. ಬಳ್ಳಮಂಜ ಷಷ್ಠಿಗೆ ಹೋಗುವಂಥ ಸಮಯದಲ್ಲಿ ಅಲ್ಲಿ ಪರಿಚಯ ಆಗಿ ಅವರೇ ಹೇಳಿದರು ತೋಟದಡಿ ಮನೆಯಲ್ಲೇ ಅವರು ಮಾಡುವಂಥ ಮಡಿಕೆಗಳನ್ನು ತಗೊಂಡು ಬಂದಿದ್ದಾರೆ. ಅದನ್ನು ಇವತ್ತು ಸ್ವಲ್ಪ ಪಳಗಿಸುವ ಅಂತೇಳಿ. ಇದನ್ನು
ಶಾಂತಮಾರಿ ಬತ್ತಂಡು ಶಾಂತಮಾರಿ ಡಿಸೆಂಬರ್ ಮೂಜೆಕ್ ಮಡಂತೆರ್ದ ಶಾಂತಮಾರಿ.
ಬೆಳಿಗ್ಗೆ ಬೆಳಿಗ್ಗೆ ಯೋಗ ಆಗಿದೆಲ್ಲ, ಹಾಗೆ ಫುಲ್ ಜೋಶ್.
ಡಿಸೆಂಬರ್ ಮೂರನೇ ತಾರೀಕಿಗೆ ಎಲ್ಲ ತೆಗಿಲಿಕ್ಕೆ ಉಂಟು.
ಡಿಸೆಂಬರ್ ಮೂರು ತಾರೀಕಿಗೆ ನಮ್ಮದು ಶಾಂತಮಾರಿ. ಹಾಗೆ ಎಲ್ಲ ನಿಮಗೆ ಗೊತ್ತಿರ್ಬೋದು, ನಾವು ಹೊರಗಡೆ ಒಲೆಯಲ್ಲೇ ಮಾಡೋದು ಜಾಸ್ತಿ ಎಲ್ಲ ಅಡುಗೆ ಎಲ್ಲ ಇದ್ದರೆ. ಹಾಗೆ ಈ ಸರ್ತಿ ಮಣ್ಣಿನ ಪಾತ್ರೆಯಲ್ಲೇ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಪ್ರಿಪ್ರೇಷನ್ ನಮ್ಮದು. ಮೊದಲೇ ನಮ್ಮ ಹತ್ರ ಇತ್ತು ಪಾತ್ರೆ, ಆದರೆ ಇಷ್ಟು ದೊಡ್ಡದಿರಲಿಲ್ಲಲ್ಲ, ದೊಡ್ಡ ಪಾತ್ರೆ ಇರಲಿಲ್ಲಲ್ಲ, ಇಷ್ಟು ದೊಡ್ಡದು ಪಾತ್ರೆ ಇರಲಿಲ್ಲ.
ಹ್ಮ್ ದೊಡ್ಡ
ಹಾಗೇನಾದ್ರ ಮುಚ್ಚಳ ಇರುತ್ತೆ ನೋಡಿ ಈ ರೀತಿ. ಏ ಇಲ್ಲಿ ಬೆಕ್ಕುಗಳದ್ದು ಫೈಟಿಂಗ್ ಆಗ್ತಾ ಉಂಟು.
ಇದನ್ನು ಹಾಗೆಲ್ಲ ಮುಟ್ಟಬಾರ್ದು, ಭಾರಿ ಬೆಚ್ಚ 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 ಹೀಗೆ ಆಗ್ತದೆ ನೋಡಿ, ಹೀಗೆ ಆಗ್ಬೇಕೆಲ್ಲ
ಖುಷಿ ಆಗ್ತದೆ ಈ ಚಳಿಗೆ, ಸ್ವಲ್ಪ ಚಳಿ ಉಂಟು.
ಅಲ್ವಾ?
ಈ ಥರದ್ದು ಮುಚ್ಚಳ ಇರಲಿಲ್ಲ ನಮ್ಮ ಹತ್ರ. ಬಿಸಿ ಉಂಟಾ? ಬಿಸಿ ಉಂಟು. ಇದಿರಲಿಲ್ಲ, ಹಾಗೇನೆ ಇಷ್ಟು ದೊಡ್ಡ ಪಾತ್ರೆ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಎದ್ದೇಳಿ ಮೊದಲಿನ ಡ್ಯೂಟಿ ಸ್ಟಾರ್ಟ್ ಆಗಿದೆ. ಇನ್ನು ಜೋಶ್ವನಿಗೆ ರೆಡಿ ಮಾಡಬೇಕು. ಇವತ್ತು ಅವನಿಗೆ ಹಾಫ್ ಡೇ ಮಾಡ್ಕೊಳ್ಳೋಣ ಅಂತೇಳಿ. ನಾವು ಸಹ ಇರೋದಿಲ್ಲ ಅಲ್ವಾ, ಫಂಕ್ಷನ್ಗೆ ಕರ್ಕೊಂಡು ಹೋಗುವ ಅಂತೇಳಿ. ಇವತ್ತು ಎಕ್ಸಾಮ್ ಇದೆ ಅವನಿಗೆ, ಎಕ್ಸಾಮನ್ನು ಮುಗಿಸ್ಬಿಟ್ಟು ಮತ್ತೆ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ. ಸೊ ನೋಡುವ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ. ಬನ್ನಿ ವಿಡಿಯೋವನ್ನು ವ್ಲಾಗನ್ನು ಸ್ಟಾರ್ಟ್ ಮಾಡುವ. ನಮ್ಮ ಮನೆ ಎದುರುಗಡೆ ಒಂದು ದೊಡ್ಡ ಪ್ರೋಗ್ರಾಮ್ ಆಗಲಿಕ್ಕಿದೆ, ಮುಸ್ಲಿಮ್ಸ್ ಬಾಂಧವರದ್ದು. ಹಾಗೆ ಅವರದ್ದೆಲ್ಲ ಪ್ರಿಪ್ರೇಷನ್ ಆಗ್ತಾ ಉಂಟು, ಗ್ರೌಂಡ್ ಎಲ್ಲ ಕ್ಲೀನಿಂಗ್ ಎಲ್ಲ. ಸ್ವಲ್ಪ ನಮ್ಮದು ಸಹ ಅಲ್ಲಿ ಬದಿಯಲ್ಲಿ ಬಂದಿರುವಂಥ ಹುಲ್ಲು ಸಹ ತೆಗಿಸುವ ಅಂತೇಳಿ ರಿಕ್ವೆಸ್ಟ್ ಮಾಡೋದು ಇವಾಗ ಹೋಗಿ. ಇವತ್ತು ಜೋಶ್ವನಿಗೆ ಎಕ್ಸಾಮ್ ಇದೆ, ಹಾಗೆ ಅವನ ಬ್ಯಾಗನ್ನು ಇಲ್ಲಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಮಧ್ಯಾಹ್ನ ತನಕ ಮಾತ್ರ ಮಾಡ್ಕೊಳ್ಳೋಣ ಅಂತೇಳಿ. ಇವತ್ತು ಎಕ್ಸಾಮ್ ಇದ್ದರೂ ಕೂಡ ಅವರಿಗೆ ಫುಲ್ ಡೇ ಕ್ಲಾಸ್ ಇದೆ. ಆದರೆ ನಮಗೆ ಮಧ್ಯಾಹ್ನ ನಂತರ ನಾವು ಸಹ ಮಂಗಳೂರಿಗೆ ಹೋಗ್ತಾ ಇರೋದ್ರಿಂದ ಮತ್ತು ಅವನು ಬರುವಂಥ ಸಮಯದಲ್ಲಿ ಯಾರಾದ್ರು ಯಾರು ಸಹ ಇಲ್ಲದಿದ್ದರೆ ಅವನಿಗೆ ಪಿಕ್ ಮಾಡಲಿಕ್ಕೆಲ್ಲ ಕಷ್ಟ ಅಂತೇಳಿ ನಾನು ಅವನಿಗೆ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನಮ್ಮದು ಫ್ಯಾಮಿಲಿ ಫ್ರೆಂಡ್ ಇದ್ದು ಫಿಫ್ಟಿ ಇಯರ್ಸ್ ಇದ್ದು ವೆಡ್ಡಿಂಗ್ ಆ್ಯನಿವರ್ಸರಿದ್ದು ಸೆಲೆಬ್ರೇಷನ್ ಇದೆ. ಹಾಗೆ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ, ಇವತ್ತು ಸೀರೆ ಉಟ್ಕೊಳ್ಳೋಣ ಅಂತ ಹೇಳಿ ನೋಡ್ಬೋದು. ಆದರೆ ನಾನು ಹಾಕಿದ್ದು ಮತ್ತು ಆದದ್ದೆಲ್ಲ ಬೇರೆಯೇ. ನಾನು ಸೀರೆ ಉಡ್ಲಿಕ್ಕೆ ಅಂತೇಳಿ ರೆಡಿ ಮಾಡಬೇಕಾದ್ರೆ ಜೋಶ್ವನಿಗೆ ಸೂಟಿಗೆ ಹಾಕುವಂಥ ಕರೆಕ್ಟಾಗಿರುವಂಥ ಶೂಸ್ ಆಗ್ತಾ ಇರಲಿಲ್ಲ. ಅದಕ್ಕೆ ಹಸ್ಬೆಂಡ್ ಹತ್ರ ಹೇಳಿದರೆ ಜಸ್ಟ್ ಅವನಿಗೆ ಒಂದು ಶೂಸ್ ತೊಗೊಂಡು ಬನ್ನಿ ಅಂತೇಳಿ. ಹಾಗೆ ಅವರಿಬ್ಬರು ಹೊರಡಬೇಕಾದ್ರೆ ಹಸ್ಬೆಂಡ್ ಗಾಡಿಯಲ್ಲಿ ವೆಯ್ಟ್ ಮಾಡ್ತಾಯಿದ್ರು. Joshua ಉಲ್ಟಾ ಚಪ್ಪಲ್ ಹಾಕಿಬಿಟ್ಟು ಅವನು ಓಡೋದೆ, ಇಡೀ ದಿನ ಓಡ್ತಾ ಇರ್ತಾನೆ. ಓಡಿ ಓಡಿ ಹೋಗಿ ಅವನು ಬಿದ್ದದ್ದು ಬೈಕಿದ್ದು ನಾವು ಕಾಲಿಡುವ ಸ್ಟ್ಯಾಂಡ್ ಇರುತ್ತೆ ನೋಡಿ, ಅದು ಶಾರ್ಪ್ ಆಗಿರುತ್ತೆ, ಅಲ್ಯೂಮಿನಿಯಂ ಇದು. ಸೊ ಅದರದ್ದೊಂದು ಶಾರ್ಪ್ ಎಡ್ಜ್ ಏನಿದೆ ಅದು ಅವನಿಗೆ ತಾಗಿ ಈ ರೀತಿ ಗಾಯ ಆಗಿದೆ ನೋಡ್ಬೋದು. ಅದಕ್ಕೆ ಸ್ಟಿಚ್ ಹಾಕಲೇಬೇಕು ಅಂತೇಳಿ ಹೇಳಿದರು ಡಾಕ್ಟರ್. ಹಾಗೆ ನಾವಿದು ನಮಗೆ ಈ ಸ್ಟಿಚ್ ಹಾಕಲಿಕ್ಕೆ ಮನಸ್ಸಿರಲಿಲ್ಲ, ಆದರೂ ಕೂಡ ಏನು ಏನು ಮಾಡೋದು, ಅವನಿಗೆ ಒಂದು ಆ ಒಂದು ನೋವು ತಗೊಳ್ಳಿಕ್ಕೆ ತಗೊಳ್ಳಿಕ್ಕಿತ್ತು ಅಂತ ಕಾಣುತ್ತೆ. ಹಾಗೆಯೇ ಮತ್ತು ನಾವು ಜನಪ್ರಿಯ ಹಾಸ್ಪಿಟಲ್ಗೆ ಮಂಗಳೂರಿಗೇ ಹೋಗಿ ಸ್ಟಿಚ್ ಹಾಕ್ಬೇಕಂತ ಹೇಳಿ ಹೇಳಿದರು. ಮಡಂತ್ಯಾರಲ್ಲಿ ಇದೆಲ್ಲ ಸ್ಟಿಚಸ್ ಎಲ್ಲ ಹಾಕೋದಿಲ್ಲ. ಹಾಗಾಗಿ ನಾವು ಮಂಗಳೂರಿಗೆ ಹೇಗೂ ಹೋಗ್ತಾ ಇದ್ದೀವಿ, ಆನ್ the ವೇನೇ ಅವನಿಗೆ ಕರ್ಕೊಂಡು ಹೋಗುವ ಅಂತೇಳಿ ಜನಪ್ರಿಯ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ತುಂಬ ಒಳ್ಳೆಯಿದ್ರು ಆಯಿತಾ, ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಎಲ್ಲರೂ ಸಹ ತುಂಬ ಅಂತೇಳಿ ತುಂಬ ಮಕ್ಕಳಿಗೆ ಅವನಂತೇಳಿದರೆ ಭಯ ಭಯ ಪಡ್ತಿದ್ದ ಅಂತೇಳಿ ಅವನಿಗೆ ನಮ್ಮನ್ನು ನೋಡಿ ಈ ರೀತಿ ಕೈ ಹಿಡ್ದು ಎಳಿತಾ ಇದ್ದ ತಂದೆಗೆ, ಇಲ್ಲಿ ನಿಲ್ಲಿ ಅಂತೇಳಿ. ಆದರೆ ಅವನಿಗೆ ಮತ್ತೆ ಅವ್ರು ತುಂಬ ಕತೆ ಸ್ಟೋರಿ ಎಂತೆಲ್ಲ ಹೇಳಿ ಪಾಪ ಅವನಿಗೆ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಈ ರೀತಿ ಮೂರು ಸ್ಟಿಚ್ ಬಿದ್ದಿದೆ.
Hold my hand. Yes. Good.
ಗಾಯನ ರಜಾ.
ಇವನಿಗೆ ಸಿಕ್ಸ್ ಇಯರ್ಸ್ ಅಲ್ಲ, ಫೈವ್.
ಸಿಯೋನಾಗ್ದಕ್ಕೆ ದೇತೆ.
ಆಯ್ತಲ್ಲ.
ಹಾಗೆ ಹಾಕ್ಬೇಕಲ್ಲ. ಇನ್ನು ಅವನಿಗೆ ಡ್ರೆಸ್ಸಿಂಗ್ ಮಾಡಲಿಕ್ಕಿದೆ ಎರಡು ದಿನ ಬಿಟ್ಟು. ನಂತರ ಅವನು ಅಳ್ಳಿಲ್ಲ ಅಷ್ಟು, ನೋಡ್ಬೋದು. ಇಲ್ಲಿ ಸ್ವಲ್ಪ ಕಾಮಾಗಿ ಕೂಲಾಗಿದ್ದ. ಅವನಿಗೆ ಅಂತೇಳಿ ಸ್ವಲ್ಪ ಎಕ್ಸೈಟ್ಮೆಂಟಿಗೆ ಇವತ್ತು ಫಂಕ್ಷನಿಗೆ ಹೋಗಲಿಕ್ಕಿದೆ ಅಂತೇಳಿ. ಹಾಗೆ ನಮಗೆ ಕೂಡ ಮೂಡ್ ಸ್ವಲ್ಪ ಕರೆಕ್ಟ್ ಆಗೋಯಿತು. ಹಾಗೆ ನಾನು ಈ ಜ್ಯುವೆಲ್ರಿ ಎಲ್ಲ ತೆಗೆದಿಟ್ಟಿದ್ದೆ. ಮತ್ತು ಒಟ್ರಾಸಿ ಸಿಂಪಲಾಗಿಯೇ ನಾನು ಬಂದಿದ್ದೀನಿ, ಸೀರೆ ಉಟ್ಕೊಂಡು ನೋಡ್ಬೋದು. ಹಾಗೆ ಇವತ್ತು ನನಗೆ ರೀಡಿಂಗ್ ಇದೆ, ಬೈಬಲ್ ರೀಡಿಂಗ್ ಮಾಡಲಿಕ್ಕಿದೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಹೋಗಬೇಕು, ಅಲ್ಲಿ ರೀಚ್ ಆಗಬೇಕು. ಜೋಶ್ವನಿಗೆ ಫಟಾಫಟ್ ಅಂತೇಳಿ ಸ್ಟಿಚ್ ಹಾಕಿದ್ರು ಡಾಕ್ಟರ್, ಅದೊಂದು ಒಳ್ಳೆಯದಾಯಿತು. ಹಾಗೆಯೇ Joshua ಸಹ ತುಂಬ ಕೂಲಾಗಿದ್ದಾನೆ ಇವಾಗ, ಅಳ್ತಾ ಇಲ್ಲ. ಅವನು ಕಂಟ್ರೋಲ್ ಮಾಡಿದ್ದಾನೆ ಆಯಿತಾ, ಇಲ್ಲದಿದ್ದರೆ ಸ್ವಲ್ಪ ಗಾಯ ಆದರೂ ಕೂಡ ನೂರು ಸತಿ ಹೇಳುವಂಥದ್ದೆಲ್ಲ ಮಾಡ್ತಾನೆ. ಆದರೆ ಇವತ್ತು ತುಂಬ ಅಂತೇಳಿ ತುಂಬ ಅವನಿಗೆ ಸಹಿಸುವಂಥ ಒಂದು ಸ್ಟ್ರೆಂತ್ ಏನಿದೆ ಅದು ಸಿಕ್ಕಿದಂತಲೇ ಹೇಳ್ಬೋದು. ಹಾಗೆ ನಮಗೆ ಕೂಡ ಅಷ್ಟೊಂದು ಮತ್ತೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲದಿದ್ದರೆ ಮಕ್ಕಳಿಗೆ ಎಲ್ಲಿಯಾದರೂ ಗಾಯ ಎಲ್ಲ ಆದರೆ ಈ ರೀತಿ ಎಲ್ಲ ಆದರೆ ಸ್ವಲ್ಪ ಟೆನ್ಷನ್ ಆಗುತ್ತೆ ಅಲ್ವಾ. ಹಾಗೆ ಹಸ್ಬೆಂಡಿಗಂತೂ ಜೋರು ಟೆನ್ಷನ್ ಆಗ್ತಾ ಇತ್ತು. ನಂತರ ಅವನು ಸ್ವಲ್ಪ ಕೂಲಾಗಿರೋದನ್ನು ನೋಡಿ ಅಳ್ತಾ ಇರಲಿಲ್ಲ, ಅವನು ಹ್ಯಾಪಿಯಾಗಿದ್ದ. ಅದನ್ನೆಲ್ಲ ನೋಡಿ ಅವರಿಗೆ ಸಹ ಸ್ವಲ್ಪ ಸಮಾಧಾನ ಆಯಿತು. ಇವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಯಿತಾ. ಹಾಗೆ ನಮಗೆ ತುಂಬ ಕ್ಲೋಸ್ ಆಗಿರುವವರು. ಪ್ರತಿಯೊಂದು ಅವರ ಫಂಕ್ಷನ್ಗೆಲ್ಲ ನಮಗೆ ಕರೀತಾರೆ. ಹಾಗೆಯೇ ಅವರ ಫ್ಯಾಮಿಲಿ ಥರನೇ ನಮಗೆ ಟ್ರೀಟ್ ಮಾಡ್ತಾರೆ.
ಹಾಗಾಗಿ ನಮಗೆ ಹೋಗಲೇಬೇಕಿತ್ತು. ಹಾಗೆ ನನ್ನ ರೀಡಿಂಗ್ ಕೂಡ ನಾನು ತುಂಬ ಸಮಯದ ನಂತರ ನಾನು ಬೈಬಲ್ ರೀಡಿಂಗನ್ನು ಮಾಡಿದ್ದೆ ಚರ್ಚಲ್ಲಿ ಇಷ್ಟು ಜನರ ಮುಂದೆ. ತುಂಬಾ ಖುಷಿಯಾಯಿತು ನನಗೆ. ಏನೋ ಒಂಥರ ಕಾನ್ಫಿಡೆನ್ಸ್ ವಾಪಸ್ ಬಂದ ಥರ ಆಯಿತು, ಅನುಭವ ಆಯಿತು. ಹಾಗೆ ಇಲ್ಲಿ ನೋಡ್ಬೋದು ಬ್ಯೂಟಿಫುಲ್ ಆಗಿರುವಂಥ ಕಪಲ್ ಇವರು. ಯಾವತ್ತೂ ಕೂಡ ಇದೆಯಲ್ಲ ಇದೇ ರೀತಿ ತುಂಬ ಸಾಫ್ಟ್ ಸ್ಪೋಕನ್, ಹಾಗೆಯೇ ತುಂಬ ಡೌನ್ ಟು ಅರ್ತ್ ಆಯಿತಾ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಇವರ ಹತ್ರ ಮಾತನಾಡಲಿಕ್ಕೆ. ಹಾಗೆ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಿನ ಈ ಒಂದು ಆ್ಯನಿವರ್ಸರಿ ಸೆಲೆಬ್ರೇಷನನ್ನು. ಇವಾಗ ಚರ್ಚ್ ಚರ್ಚಿನಲ್ಲಿ ಈ ಬಲಿಪೂಜೆ ಇದ್ದಂಥದ್ದು, ಸೆಲೆಬ್ರೇಷನ್ ಇತ್ತು. ನಂತರ ನಮಗೆ ಓಪನ್ ಗ್ರೌಂಡಲ್ಲಿ ಈ ಒಂದು ಫಂಕ್ಷನನ್ನು ಇಟ್ಟಿದ್ದರು, ಇದರ ರಿಸೆಪ್ಷನನ್ನು ಓಪನ್ ಗ್ರೌಂಡಲ್ಲಿ ಇಟ್ಟಿದ್ದರು. ನಂತರ ನಾವಿಲ್ಲಿಂದ ಅಲ್ಲಿ ಹೋಗೋದಂತ ಹೇಳಿ.
उपकार बावळटा तुका पेटयता जिणी ही आमची कालपेपणी.
मनाना है खुशी का दिन मनाना है। हिलरी पाउलिन की गोल्डन जुबली है, हिलरी पाउलिन की गोल्डन जुबली है। प्रभु का गुण गुनाना है, प्रभु का गुण गुनाना है। बहुत मौसम सुहाना है।
We got, what is this? Juice. Juice and and one, what is this?
Sandwich.
Sandwich.
I two.
Yeah.
ಚರ್ಚಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ನಾವಿವಾಗ ಹೊರಡ್ತಾ ಇದ್ದೀವಿ. ಓಪನ್ ಗ್ರೌಂಡಲ್ಲಿ ಅದು ಫಂಕ್ಷನ್ ಇರುವಂಥದ್ದು, ಹಾಗೆ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ, ನೋಡ್ಬೋದು. ಇಲ್ಲೇ ಹತ್ತಿರದಲ್ಲೇ ಜೆಪ್ಪುವಿನಲ್ಲಿದ್ದಂಥದ್ದು, ಹಾಗೆ ಇಲ್ಲೇ ಹತ್ತಿರದಲ್ಲೇ ರಿಸೆಪ್ಷನ್ ಕೂಡ ಇಟ್ಟಿದ್ರು. ಹಾಗೆ Joshua ನೋಡ್ಬೋದು, ಫುಲ್ಲು ಸೂಟೆಲ್ಲ ಹಾಕಿದ್ದಾನೆ. ನಾನೆಲ್ಲ ಕಾರಲ್ಲಿ ಬರುವಾಗ ತಗೊಂಡು ಬಂದಿದ್ದೆ. ಅವನಿಗೆ ಸ್ಟಿಚ್ಚೆಲ್ಲ ಹಾಕುವಂಥ ಸಮಯದಲ್ಲಿ ನಾನು ಸೂಟೆಲ್ಲ ಹಾಕಿರಲಿಲ್ಲ, ಅಂತೇಳಿದರೆ ಬ್ಲಡ್ ಎಲ್ಲ ಸ್ವಲ್ಪ ಬರ್ತಾ ಇತ್ತಲ್ವ, ಹಾಗಾಗಿ. ಹಾಗೆ ತುಂಬ ತೀರ ಅಪರೂಪಕ್ಕೆ ನನ್ನ ತಂದೆ ಕೂಡ ಇಲ್ಲಿ ಸೂಟನ್ನು ಹಾಕಿದ್ದಾರೆ ಇವತ್ತು. ನಂತರ ಇವತ್ತು ತಾಯಿ ಸಹ ಬಂದಿದ್ದಾರೆ. ಅವರು ಪಾಪ ತುಂಬ ಜವಾಬ್ದಾರಿಯ ಕೆಲಸ ಎಲ್ಲ ಮಾಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅವರ ಅಣ್ಣ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಿಲ್ಲದೆ, ಅದಕ್ಕೆ ತುಂಬ ಅಪರೂಪ ಅವರು ಎಲ್ಲಿ ಸಹ ಹೋಗ್ತಾ ಇಲ್ಲ ಇವಾಗ. ಹಾಗೆ ಅವರಿಗೆ ತುಂಬ ನಾನು ಒತ್ತಾಯ ಮಾಡಿ ಕರ್ಕೊಂಡು ಬಂದಿರುವಂಥದ್ದು. ಹಾಗೆಯೇ ಇವತ್ತಿನ ಈ ಒಂದು ಫಂಕ್ಷನ್ ಇದ್ದು ಮೇನ್ ಅಟ್ರಾಕ್ಷನ್ ಆಗಿರುವಂತಹ ಮದುಮಗ ಮತ್ತು ಮದುಮಗಳು ಯಾರಿದ್ದಾರೆ ನೋಡಿ, ಅವರ ಅಳಿಯ ವಿಲ್ಫಿ ರೆಬೆಂಬೆಸ್ ಇದ್ದಾರೆ ನೋಡಿ, ಲೆಜೆಂಡ್ರಿ ಸಿಂಗರ್ ಅವರದ್ದು ಮಗ. ಹಾಗೆ ತುಂಬ ನಮಗೆ ಒಳ್ಳೊಳ್ಳೆ ಸಾಂಗ್ಸ್ ಎಲ್ಲ ಸಿಕ್ಕಿತು ಕೇಳಲಿಕ್ಕೆ, ತುಂಬ ಎಂಜಾಯ್ ಮಾಡಿದ್ವಿ ನಾವು.
लग्नाची मोरी घाली मामीच्या पोटा त्या दिसा तुमचे.
ಜೋಶ್ವನಿಗಂತೂ ಇಲ್ಲಿ ಸ್ಟಿಚ್ ಹಾಕಿದ್ದು ಕೂಡ ನೆನಪಿಲ್ಲ, ಅದರದ್ದು ನೋವೇ ನೆನಪಿಲ್ಲ ಅವನಿಗೆ, ಅಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾನೆ ಇಲ್ಲಿ. ಎಲ್ಲರದ್ದು ಎಂಪ್ಟಿ ಗ್ಲಾಸನ್ನೆಲ್ಲ ತಗೊಂಡು ನೋಡಿ, ಅವನು ಕುಡ್ದಿರುವಂಥದ್ದೆಲ್ಲ ಇಷ್ಟು. ಸೊ ಎಲ್ಲರೂ ನಾವೆಲ್ಲ ಕುಡ್ದಿರುವಂಥ ವೈನ್ ಗ್ಲಾಸಲ್ಲಿ ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅದನ್ನು ಅವನು ಅದರಲ್ಲಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡಬೇಕು ಅವನಿಗೆ, ಗ್ಲಾಸಸ್ ಎಲ್ಲ ಮೇಲೆ ಮೇಲೆ ಇಟ್ಟು ಪಿರಮಿಡ್ ಥರ ಎಲ್ಲ ಮಾಡ್ತಾನೆ. ಸೊ ಅವನದು ಟೈಮ್ ಪಾಸ್ ಅವನು ಮಾಡ್ತಾ ಇದ್ದ. ನಂತರ ಅವನಿಗೆ ಸ್ವಲ್ಪ ಕಿರಿಕಿರಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅವನಿಗೆ ಬಿ ಎಮ್ ಡಬ್ಲ್ಯೂ ಕಾರ್ ನೋಡಬೇಕು ಅಂಥೇಳಿ ಪಾರ್ಕಿಂಗ್ ಸ್ಲಾಟಲ್ಲಿ ಒಂದು ಬಿ ಎಮ್ ಡಬ್ಲ್ಯೂ ಕಾರ್ ಇತ್ತು, ಅದನ್ನು ಅವನು ನೋಡಿದ್ದ ಬರುವಾಗ, ಅದನ್ನು ನೋಡಲಿಕ್ಕೆ ಕರ್ಕೊಂಡು ಹೋಗು ಅಂಥೇಳಿ. ಹಾಗೆ ನಾವು ಸ್ವಲ್ಪ ಅಲ್ಲಿ ಪಾರ್ಕಿಂಗ್ ಸ್ಲಾಟಲ್ಲೆಲ್ಲ ಸ್ವಲ್ಪ ತಿರುಗಾಡಿದ್ವಿ, ಸ್ವಲ್ಪ ಎಂಜಾಯ್ ಮಾಡಿದ್ವಿ.
तुजो हात एक मनका सात दर्यो उतरून आयला, तुजे मोग व्हरूंक.
ಹಾಗೆಯೇ ಎಲ್ಲರೂ ಬಂದಿದ್ದರು, ನಮ್ಮ ಪರಿಚಯದವರು, ಹಾಗೆಯೇ ಕ್ಲೋಸ್ ನಮಗೆ ಇರುವಂಥವರು ಎಲ್ಲರೂ ಬಂದಿದ್ದರು. ಹಾಗೆಯೇ ಊಟದ ಸಮಯದಲ್ಲಿ ಎಲ್ಲರನ್ನ ಮೀಟ್ ಮಾಡಿದ್ವಿ. ಹಾಗೆ ಒಂದೊಳ್ಳೆ ಭೋಜನ ಕೂಡ ಇತ್ತು, ಬಾಡೂಟ ಇತ್ತು. ಸೊ ಅದನ್ನು ಎಂಜಾಯ್ ಮಾಡಿಬಿಟ್ಟು ನಾವು <laughs> ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಾಗೆ ಹಸ್ಬೆಂಡ್ ಕೂಡ ಸ್ವಲ್ಪ ಲೇಟೇ ಹೋಗುವ, ಯಾಕಂತ ಹೇಳಿದರೆ ಅವರಿಗೆಲ್ಲರದ್ದು ಪರಿಚಯ ಇದೆ, ಹಾಗೆ ತುಂಬ ಕ್ಲೋಸ್ ಇದ್ದಾರಲ್ವ, ಹಾಗೆ ಸ್ವಲ್ಪ ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ನಂತರ ಹೋಗೋಣ ಅಂಥೇಳಿ ಹೇಳಿದರು. ಅದಕ್ಕೆ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡ್ತಾ ಇದ್ವಿ. ಹಾಗೆ Joshua ಅಂತೂ ಫುಲ್ ಚಾರ್ಜ್ ಆಗಿದ್ದ, ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಇವರು ನನ್ನ ಹಸ್ಬೆಂಡಿದ್ದು ಏನು ಹೇಳ್ತಾರೆ, ವೆಲ್ ವಿಷರ್ ಅನ್ನ ಅಂತಲೇ ಹೇಳ್ಬೋದು. ರಕ್ತ ಸಂಬಂಧಗಳಿಲ್ಲದ ಒಂದು ಸಂಬಂಧ ಇರುತ್ತೆ, ಸೊ ಅದರಲ್ಲಿ ಕೂಡ ತುಂಬ ಗಟ್ಟಿಯಾಗಿರುವಂಥ ಸಂಬಂಧ ಲೆನ್ಸಿ ಪಿಂಟೋ ಅಂತ ಹೇಳಿ ನನ್ನ ಹಸ್ಬೆಂಡ್ ಇತ್ತು, ತುಂಬ ಕ್ಲೋಸ್ ಫ್ರೆಂಡ್ ಇವರು. ಹಾಗೆಯೇ ಅವರ ಜೊತೆಗೆ <laughs> Joshua ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಇಲ್ಲಿ ನೋಡ್ಬೋದು ಎಲ್ಲರೂ ಹಸ್ಬೆಂಡಿಗೆ ಹಸ್ಬೆಂಡ್ ಜೊತೆಗೆ ಗಮ್ಮತ್ತು ಮಾಡ್ತಾಯಿದ್ರು. ಹಸ್ಬೆಂಡ್ ಅಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ರು ಎಲ್ಲರ ಜೊತೆಗೆ ಡಾನ್ಸ್ ಮಾಡಿಬಿಟ್ಟೆಲ್ಲ. ಈ ಮೂಡಲ್ಲಿರೋದು ತೀರಾ ಕಡಿಮೆ ಅವರು. ಅವ್ರು ಯಾವಾಗಲೂ ಜಾಸ್ತಿಯಾಗಿ ಕೆಲಸದ ಒಂದು ಅದರಲ್ಲಿ ಒತ್ತಡದಲ್ಲೇ ಇರ್ತಾರೆ, ಜಾಸ್ತಿಯಾಗಿ ಈ ರೀತಿ ಎಂಜಾಯ್ ಮಾಡೋದು ತೀರಾ ಕಡಿಮೆ. ಹಾಗಾಗಿ ನಾನು ಸಹ ಸುಮ್ಮನಾಗ್ಬಿಟ್ಟೆ, ಜೋಶ್ವನನ್ನು ನೋಡ್ಕೊಳ್ತಾ ಇದ್ದೆ. ಹಾಗೆ ಅವರಂತೂ ಎಲ್ಲರ ಜೊತೆ ಎಂಜಾಯ್ ಮಾಡ್ತಾಯಿದ್ರು. ನಂತರ ಲಾಸ್ಟಿಗೆ Joshua ಅವರಿಗೆ ಫೋರ್ಸ್ಫುಲಿ ಡ್ಯಾನ್ಸಿಗೆ ಕರ್ಕೊಂಡು ಹೋಗಿದ್ದಾನೆ ಇವತ್ತು. ಸೊ ಆ ವಿಡಿಯೋವನ್ನು ಒಂದು ಮಿಸ್ ಮಾಡಬೇಡಿ. ಸೊ ಇನ್ನು ನಾನು ಇಲ್ಲಿಂದ ಜಾಸ್ತಿ ಏನು ಕಂಟಿನ್ಯೂ ಮಾಡಲಿಕ್ಕೆ ಹೋಗೋದಿಲ್ಲ. ಎಂಡ್ ತನಕ ವಿಡಿಯೋ ನೋಡಿ, ತುಂಬ ಚೆನ್ನಾಗಿ ಇಬ್ಬರು ಸಹ ಡ್ಯಾನ್ಸ್ ಮಾಡಿದ್ದಾರೆ, ಅದನ್ನು ನೀವು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ತುಂಬ ಸಿಂಪಲಾಗಿ ಈ ವ್ಲಾಗನ್ನು ಮಾಡಿದ್ದೀನಿ. ಇನ್ನು ಸಿಗ್ತೀನಿ ನಿಮಗೆ ಬರೋದು ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye and thank you for watching.
ಜಾಲ ಜಾಯಲ್ ಯಾರು ಅರ್ಧ ಬೇತನೆ.
Come on, come on, yeah.
ಕರ್ ಕರ್ ಕರ್
Tiger, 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 tiger.
ಕರ್ ಕರ್.
What song is this?
Pili dance, Pili dance, tiger tiger dance.
You put your right hand in, you put your right hand out. Right hand in and shake it all about. Do the hokey pokey, turn yourself around. That's what it's all about. You put your left hand in, you put your left hand out. Left hand in and shake it all about. Do the hokey pokey, turn yourself around. That's what it's all about. Do the hokey pokey. Do the hokey pokey.
Joshua!
Do the hokey pokey.
Joshua! Joshua!
That's what it's all about. You put your right leg in, you put your right leg out. Right leg in and shake it all about. Do the hokey pokey, turn yourself around. That's what it's all about.
ಓಡಿ ಮತ್ತಾರ ಮುಖಾರ.
You put your left leg in, you put your left leg out. Left leg in and shake it all about. Do the hokey pokey, turn yourself around. That's what it's all about. Do the hokey pokey, Do the hokey pokey. Do the hokey pokey. That's what it's all about. You put your right side in, you put your right side out. Right side in and shake it all about. Do the hokey pokey, turn yourself around. That's what it's all about. You put your left side in, you put your left side out. Left side in and shake it all about. Do the hokey pokey, turn yourself around. That's what it's all about. Do the hokey pokey. Do the hokey pokey. Do the hokey pokey.
ಚಾಲ ಚಾಲ.
That's what it's all about. You put your whole self in, you put your whole self out. Whole self in and shake it all about. Do the hokey pokey, turn yourself around. That's what it's all about. Do the hokey pokey. Do the hokey pokey. Do, do, do the hokey pokey. That's what it's all about.
ಆ.